ಎಲ್ರಿಗೂ ನಮಸ್ಕಾರ, welcome back to my channel. ಈ ಒಂದು ವಿಷಾದವಾದ ವಿಚಾರನ ನಿಮ್ಗೆ ಯಾವ ಥರ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. Bigg Boss ಗಿಲ್ಲಿ ನಟ ಮೇಲೆ ಆಚೆ ಒಂದು ದೊಡ್ಡ ಕೇಸ್ ಆಗಿದೆ. ಆಚೆಗೆ ಬಂದರೆ ಮಿನಿಮಮ್ ಮೂರು ವರ್ಷ ಜೈಲುವಾಸ ಕನ್ಫರ್ಮ್. Bigg Boss ಮನೆಯಲ್ಲಿ ಅಷ್ಟು ಕ್ಯಾಮ್ರಾಗಳ ಮಧ್ಯೆ ಇಷ್ಟು ದೊಡ್ಡ ತಪ್ಪು ಯಾವ ಥರ ಆಯ್ತಂತಾನೆ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಇವತ್ತು ನೈಟು ಇಲ್ಲ ನಾಳೆ ಬೆಳಗ್ಗೆ ಗಿಲ್ಲಿ ಮನೆಯಿಂದ ಆಚೆಗೆ ಬರ್ತಾರೆ. ಅವ್ರ ಆಟ ನಡೆಸ್ಬಿಟ್ಟು ಬೃಹತ್ ಪೊಲೀಸ್ ಬಂದೋಬಸ್ತ್ ಮೂಲಕ ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಇದಂತೂ ಕನ್ಫರ್ಮ್. ತುಂಬ ಬೇಜಾರಾಗ್ತಿದೆ ನನಗಂತೂ. ಗಿಲ್ಲಿ ಮೇಲೆ ಆ ಥರ ಕೇಸು, ಆ ಥರ ಒಂದು ತಪ್ಪು ಊಹೆನೇ ಮಾಡೋಕ್ಕಾಗ್ತಿಲ್ಲ. ಗಿಲ್ಲಿ ಇಲ್ಲ ಅಂತ ಹೇಳಿದ್ರೆ Bigg Boss ಮನೆಯಲ್ಲೇ ಇಲ್ಲ ಅಂಥದ್ದು ಗಿಲ್ಲಿ ಆಚೆಗೆ ಬರೋ ಒಂದು ಪರಿಸ್ಥಿತಿ. ಸೊ ಕೇಸ್ ಏನು ಅಂತ ಹೇಳ್ತೀರಾ? ಕೇಸು ತುಂಬ ದೊಡ್ಡ ಕೇಸ್ ಆಗಿದೆ ಆ್ಯಕ್ಚುಲಿ. ಯಾವ ಥರ ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಹೋದ ವಾರ ರಿಷಾ ಅವರು ಬಿಸಿ ನೀರು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವರ ಬೆಡ್ರೂಮ್ಗೆ ಹೋಗ್ಬಿಟ್ಟು ಬಟ್ಟೆಗಳು ಎತ್ಕೊಂಡು ಹೋಗ್ಬಿಟ್ಟು ಬಾತ್ರೂಮಲ್ಲಿ ಹಾಕ್ತಾರೆ. ಗಿಲ್ಲಿ ಒಬ್ಬ ಹೆಣ್ಮಗಳ ಬಟ್ಟೆಗಳು ಮುಟ್ಟಿದ್ದಾನೆ ಅನ್ನೋ ಒಂದು ಕಾರಣಕ್ಕಾಗಿ ಕೇಸ್ ಹಾಕಿದ್ದಾರೆ. ಆ್ಯಕ್ಚುಲಿ ತುಂಬ ದೊಡ್ಡ ತಪ್ಪಿದು. ಕೇಸ್ ಹಾಕಿರೋರು ಕುಶಾಲ ಅಂತ ಹೇಳ್ಬಿಟ್ಟು ಮಹಿಳಾ ಆಯೋಗದಲ್ಲಿ ಕೇಸ್ ಹಾಕಿದ್ದಾರೆ. ಕಂಪ್ಲೇಂಟ್ ಏನು ಹೇಳಿ? ಹೆಣ್ಮಕ್ಳು ಬಟ್ಟೆ ಮುಟ್ಟಿದ್ದಾನೆ, ರಿಷಾ ಅವರ ಬಟ್ಟೆ ಮುಟ್ಟಿದ್ದಾನೆ, ಕೀಟ್ಲೆ ಮಾಡ್ತಾನೆ, ಹುಡುಗಿರನ್ನ ರೇಗಿಸ್ತಾನೆ ಅಂತ ಹೇಳ್ಬಿಟ್ಟು ಕೇಸ್ ಹಾಕಿದ್ದಾರೆ. ನಗಬೇಕು, ಸಾಯಬೇಕು, ಏನೂ ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ. ಅಯ್ಯಮ್ಮ ಕುಶಾಲ ಅನ್ನೋರು ಆಲ್ಮೋಸ್ಟ್ ಏಜ್ಡ್ ಪರ್ಸನ್ನು, ಸುಮಾರು ಹನ್ನೆರಡು ಸೀಸನಿಂದ Bigg Boss ನೋಡ್ಕೊಂಡು ಬರ್ತಿದ್ದಾರಂತೆ. ಈ ಥರ ವರ್ತನೆ ಯಾರಿಂದನೂ ನೋಡಿಲ್ಲ ಅಂತೆ. ಅವ್ರಿಗೆ ಬೇಜಾರಾಗ್ಬಿಟ್ಟು ಅದಕ್ಕೆ ಎತ್ಕೊಂಡು ಕೇಸ್ ಹಾಕ್ಬಿಟ್ರಂತೆ ಮಹಿಳಾ ಆಯೋಗದಲ್ಲಿ. ಅದು ರಾಮನಗರಕ್ಕೆ ಹೋಗ್ಬಿಟ್ಟು ಡಿಸ್ಟ್ರಿಬ್ಯೂಟ್ ಆಗಿದೆ ಈಗ. ಸೊ ಖುದ್ದಾಗಿ ಯಾವ ಥರ ಒಂದು ಕೇಸ್ ಆಗಿದೆ ಮಧ್ಯಾಹ್ನದಿಂದ ಇದ್ರ ಬಗ್ಗೆ ಅವ್ರು ಆ್ಯಕ್ಚುಲಿ ಇಂಟರ್ವ್ಯೂಗೆ ಸಿಗ್ದಂಗಿದ್ದಾರೆ. ನ್ಯೂಸ್ ಅವ್ರು ಹಾಕೊಂಡು ರುಬ್ತಿದ್ದಾರೆ ಅವ್ರನ್ನ. ಸೊ ಒಂದು ನ್ಯೂಸ್ ನನಗೂ ಸಿಕ್ಕಿದೆ. ಆ ಅಮ್ಮ ಯಾವ ಥರ ಮಾತಾಡಿದ್ದಾಳೆ ಅಂತ ಹೇಳ್ಬಿಟ್ಟು ನಿಮಗೂ ಕೇಳಿಸ್ತೀನಿ ಬನ್ನಿ,
ಐದು ನಿಮಿಷ. Bigg Boss Bigg ಬಾಸ್ ನ ಸ್ಪರ್ಧಿ ಗಿಲ್ಲಿ ವಿರುದ್ಧ ಕಂಪ್ಲೇಂಟ್ ಆಗಿದೆ.
ಕೇಳಿಸ್ಕೊಳ್ಳಿ.
ಸದ್ಯ ಗಿಲ್ಲಿಗೆ ಸಂಕಷ್ಟ ಎದುರಾಗಿದೆ.
ಸಂಕಷ್ಟ, ದೊಡ್ಡ ಸಂಕಷ್ಟ
ರಿಷಾ ಬಟ್ಟೆ ವಾಶ್ರೂಮ್ ನಲ್ಲಿಟ್ಟಂತಹ ಪ್ರಕರಣ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನ ಕುಶಾಲ ಎಂಬುವವರು ಕೊಟ್ಟಿದ್ದಾರೆ. ಗಿಲ್ಲಿ ನಟ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ಕೊಟ್ಟಿದ್ದು, ಮಹಿಳಾ ಆಯೋಗ ಇದನ್ನ ಆ, ಪೊಲೀಸ್ ಆಯುಕ್ತರಿಗೆ
ಅಲ್ಲ. ಆ ಎಮ್ಮುಂದಿದು ಮೋಸ್ಟ್ಲಿ ವೈಯಕ್ತಿಕವಾದ ಒಂದು ಪ್ರಚಾರ ಅನ್ಕೊತೀನಿ. ಗಿಲ್ಲಿ ಬಟ್ಟೆಲಿ ಎತ್ಕೊಂಡು ಹೋಗ್ಬಿಟ್ಟು ವಾಶ್ರೂಮಲ್ಲಿ ಹಾಕಿದ್ಲು, ಒಪ್ಕೊಳ್ಳೋಣ. ಅದಾದಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಹೊಡೆದ್ಲು, ಮೋಸ್ಟ್ಲಿ ಅದನ್ನು ನೋಡಿಲ್ವೇನೋ. ಮೋಸ್ಟ್ಲಿ ಈ ಬಟ್ಟೆಲಿ ಎತ್ಕೊಂಡು ಹೋಗ್ಬಿಟ್ಟು ಬಾತ್ರೂಮಲ್ಲಿ ಆಗಿದ ತಕ್ಷಣ ಅಮ್ಮ ಟಿ ವಿ ಆಫ್ ಮಾಡಿಬಿಟ್ಟು ಅಲ್ಲಿಂದ ಇಲ್ಲಿವರೆಗೂ ರೋಡ್ ಮೇಲೆ ಸ್ಟ್ರೈಕ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ, ನೋಡ್ದಂಗೆ ಇಲ್ಲ. ಅಪ್ಪಿತಪ್ಪಿ ನೆನ್ನೆ ಏನಾದರೂ ಒಂದು ಎಪಿಸೋಡ್ ನೋಡ್ಬಿಟ್ಟಿದ್ದಿದ್ರೆ ಗಿಲ್ಲಿ ಕೈಲಿ ನೆನ್ನೆ ಬಟ್ಟೆಗಳು ಹೊಸ್ಕೊಂಡ್ರು ರಿಷಾ ಅವರು, ಜಾನ್ವಿ ಅವರು ಹೆಣ್ಮಕ್ಳು ಬಟ್ಟೆ ಹೊಸ್ಕೊಂಡ್ರು. ಅದು ತಪ್ಪನ್ಸಲ್ವಾ? ಮ್ಯಾನ್ ಹ್ಯಾಂಡ್ಲಿಂಗ್ ತಪ್ಪನ್ಸಲ್ವಾ?
ಇದು ಎಂಥ ಕೇಸಮ್ಮ ಅಕ್ಕೋ, ನಿನ್ನ ಬಗ್ಗೆ ಏನು ಹೇಳ್ಬೇಕು ನಂಗಂತೂ ಗೊತ್ತಾಗ್ತಿಲ್ಲ, ವಯಸ್ಸಲ್ಲಿ ತುಂಬ ದೊಡ್ಡವರು.
ಈ ಕೇಸನ್ನ ಶಿಫ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಈ ವಿಷಯವಾಗಿ ಪಬ್ಲಿಕ್ ಟಿವಿಯ ಜೊತೆಗೆ ದೂರುದಾರೆ ಕುಶಾಲ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮಹಿಳಾ ಸಹ ಸ್ಪರ್ಧಿಯ ಬಟ್ಟೆಯನ್ನ ಗಿಲ್ಲಿ ಮುಟ್ಟಿರೋದು ತಪ್ಪು, ಪದೇ ಪದೇ ಹೆಣ್ಣು ಮಕ್ಕಳಿಗೆ ಕೀಟ್ಲೆ ಕೊಡ್ತಾನೆ, ಕೆಲವೊಮ್ಮೆ ಅವಮಾನವಾಗುವ ರೀತಿಯಲ್ಲಿ ಆತನ ಮಾತುಗಳಿರುತ್ತೆ, ಇದು ಸರಿಯಲ್ಲ.
ಎಂಥ ದೊಡ್ಡ ಕೇಸು ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಎಂತೆಂಥ ತಪ್ಪುಗಳು ನಡೀತಿದೆ.
ಗಿಲ್ಲಿ ನಟನನ್ನ ಬಂಧನಕ್ಕೆ
ಅಲ್ಲ, ಹನ್ನೆರಡು ವರ್ಷದಿಂದ ಬಿಗ್ ಬಾಸ್ ನೋಡ್ತಿದ್ದಾರಂತೆ. ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ ಶೋ, ಸುತ್ತಮುತ್ತ ನೂರೆಂಟು ಕ್ಯಾಮ್ರಲ್ಲಿ ಇರುತ್ತೆ, ಅದ್ರ ಮಧ್ಯೆ ಅವ್ರು ಇರ್ತಾರೆ. ಏನು ಮಾಡಬೇಕು ಯಾವ್ದು ಮಾಡಬಾರ್ದು ಅವ್ರಿಗೆ ಗೊತ್ತಿರಲ್ವ. ಸೊ ಇದಕ್ಕಿಂತ ತೀಟ್ಲೆ ಮಾಡೋರು ತುಂಬ ಜನ ಇದ್ದಾರೆ ಕನ್ನಡ ಬಿಗ್ ಬಾಸ್ ಹಿಸ್ಟ್ರಿಯಲ್ಲಿ. ಆ ಅಮ್ಮ ಏನು ತಲೆಗೆ ಹಾಕೊಂಡ್ಲು, ಮೋಸ್ಟ್ಲಿ ಇಂಥವ್ರು ಎಷ್ಟೇ ಜನ ಬಂದರು ಗಿಲ್ಲಿ ಕಬ್ಬು ಗೆಲ್ಲಿದ್ರೆ ಮಾತ್ರ ಎರಡು ಕೈಯಲ್ಲೂ ನಿಲ್ಸೋಕ್ಕಾಗಲ್ಲ, ಇದಂತೂ ಸತ್ಯ.
ಒಳಪಡಿಸಬೇಕು ಅನ್ನೋದು ದೂರುದಾರೆ ಕುಶಾಲ ಅವರ ಗಂಭೀರ ಆರೋಪ.
ಏನಕ್ಕೆ ಕೊಟ್ಟಿರುವಂತದ್ದು ಗಿಲ್ಲಿ ನಟ?
ನೋಡಿ ಇಲ್ಲಿ ಅವ್ರು ಸಿಕ್ಕಿದ್ದಾರೆ ಖುದ್ದಾಗಿ, ಅವ್ರು ಮಾತಾಡ್ತಿದ್ದಾರೆ, ಬನ್ನಿ ಕೇಳಿಸ್ಕೊಳ್ಳಿ ಯಾವ ಥರ ಮಾತಾಡಿದ್ದಾರೆ ಅಂತ.
ಬಾಸ್ನ ಗಿಲ್ಲಿ ನಟನ ವಿರುದ್ಧ ಮಹಿಳಾ ಆಯೋಗದಲ್ಲಿ ದೂರು ಕೊಟ್ಟಿರುವಂತಹ ಕುಶಲ ಅವರು ನಮ್ ಜೊತೆ ಇದ್ದಾರೆ. ಮೇಡಮ್, ಈಗ ಆ, ದೂರಿನ ಸಾರಾಂಶ ಏನು?
ಕುಶಲ.
ಏನಕ್ಕೆ ಕೊಟ್ಟಿರುವಂತದ್ದು ಗಿಲ್ಲಿ ನಟನ ವಿರುದ್ಧ ದೂರು ನೀವು?
ಮೇಡಮ್, ಗಿಲ್ಲಿ ವಿರುದ್ಧ ದೂರ್ ಕೊಟ್ಟಿರೋದ್ ನಿಜ.
ನಿಜ.
ನಮ್ಗೆ ಯಾವ್ದೇ ವೈಯಕ್ತಿಕ ದ್ವೇಷ ಅಂತೂ ಇಲ್ವೇ ಇಲ್ಲ.
ಹ್ಞೂ
ನಮ್ಗೆ ಬಿಗ್ ಬಾಸ್ ಸುಮಾರು ಹನ್ನೆರಡು ವರ್ಷಗಳಿಂದ ನಾನ್ ಮೊದ್ಲೇ ಇದ್ರಿಂದನೂ ನೋಡ್ಕೊಂತ ಬಂದಿದ್ದೀನಿ.
ಫುಲ್ ಸೀನಿಯರ್.
ಎಲ್ಲ ಶ್ರುತಿ ಮೇಡಮ್ ಗೆದ್ರು. ಮತ್ತೆ ಬಹಳ ನನ್ಗೆ ಇಷ್ಟವಾದ ಬಿಗ್ ಬಾಸ್ ಅಂದ್ರೆ ಇಷ್ಟವಾದ
ಓಕೆ ಮೇಡಮ್, ನೀವು ಇವಾಗ ಕೇಸ್ ಏನಕ್ಕೆ ಕೊಟ್ಟಿದ್ರೆ ಅದನ್ನ ಹೇಳಿ ಸಾಕು ನಮಗೆ. ಕೇಳಿಸ್ಕೊಳ್ಳಿ, ಕೇಸ್ ಏನಕ್ಕೆ ಕೊಟ್ಟಿದ್ರೆ ಹೇಳ್ತಾರೆ ಈಗ.
ನೋಡಿ, ಅದು ಎಲ್ರು ನೋಡಿರ್ತೀರಿ. ಅವ್ರು ನೀರ್ ಬಿಸ್ನೀರು ಕೊಡು ಅಂತ ಕೇಳ್ತಾರೆ. ಇವ್ರು ಹೋಗಿ ಇವ್ರು ಹೋಗಿ ಐದ್ ನಿಮಿಷ ಎಣ್ಸ್ಬಿಟ್ಟು ಹೋಗಿ ಆ ಬಟ್ಟೆನ ಎತ್ಕೊಂಬಂದ್ ಹಾಕಿದ್ದು ತುಂಬಾ ಬೇಜಾರಾಯ್ತು ಮೇಡಮ್ ನನಗೆ.
ಐದು ನಿಮಿಷ ಎಲ್ಲ ಐದು.
ಆ ಹೆಣ್ಮಕ್ಳು ಬಟ್ಟೆ ಮುಟ್ಟಕ್ಕೆ ಯಾರು ಅಧಿಕಾರ ಕೊಡ್ತಾರೆ?
ಅಯ್ಯೋ,
ಈಗ ಮನೆ
ಹೆಣ್ಮಕ್ಳು ಬಟ್ಟೆ ಮುಟ್ಟಿದ್ರೆ ತಪ್ಪು, ಅದೇ ರೀತಿ ಗಂಡು ಮಕ್ಳು ಮೈ ಮುಟ್ಟಿದ್ರು ತಪ್ಪಿಲ್ಲ ಯಮನ್ಗೆ ಮೋಸ್ಟ್ಲಿ.
ಅಲ್ಲೇನೆ ಸ್ವಂತ ಒಂದ್ ಫ್ಯಾಮಿಲಿನಲ್ಲಿ ಹೋಗಿ ಸಡನ್ ಆಗಿ ಹೋಗಿ ಒಂದ್ ಬಟ್ಟೆ ತೆಗಿತಾರ? ಇಲ್ಲ, ಅದು ಬಿಗ್ ಬಾಸ್ ಶೋ. ಅವ್ರು ಯೋಚನೆ ಮಾಡ್ಬೇಕಾಗಿತ್ತು.
ಯಾಕೆ ಮನೆಯಲ್ಲಿ ಯಾರು ಹೆಣ್ಮಕ್ಳು ಬಟ್ಟೆಗಳು ಮುಟ್ಟಲ್ವಾ? ಸಪೋಸ್ ಇವಾಗ ಮಳೆ ಬರ್ತಿರುತ್ತೆ, ಮೇಲ್ಗಡೆ ಒಣಗಾಕಿರ್ತಾರೆ, ಯಾರು ಮನೇಲಿಲ್ಲ, ಹೋಗಿ ಎತ್ಕೊಂಬರಲ್ವ ನಾವೇ? ದೊಡ್ಡ ತಪ್ಪ ಅದು ಹೋಗ್ಲಿ. ಅದು ಆ್ಯಕ್ಚುಲಿ ಬಿಗ್ ಬಾಸ್ ಮನೆ ಅದು.
ತಕ್ಷಣ ಎತ್ಕೊಂಡೋಗು, ಅಲ್ಲಿರೋ ಹೆಣ್ಮಕ್ಳಿಗೆ ಟಾರ್ಚರ್ ಕೊಡ್ತಿರೋದ್ರಿಂದ ನನಗ್ ಮನ್ಸಿಗೆ ಬೇಜಾರಾಗಿ ಗಿಲ್ಲಿ ವಿರುದ್ಧ ನಾನು ಕಂಪ್ಲೇಂಟ್ ಕೊಟ್ಟೆ ಮಹಿಳಾ ಆಯೋಗಕ್ಕೆ.
ಅಯ್ಯಯ್ಯೋ,
ಬೇರೆ ಏನು ಯಾವುದೇ ವೈಯಕ್ತಿಕ ದ್ವೇಷ ಇಲ್ಲ ಮೇಡಮ್. ಆಕ್ಚುಲಿ ನೋಡಿ, ಒಂದ್ ಕಾಮಿಡಿ ಅಂತ ಹೇಳ್ತಾರೆ, ಕಾಮಿಡಿನ ಕಾಮಿಡಿಯಾಗೆ ನಾವು ತಗೋಬೇಕು.
ಓಕೆ
ಇವ್ರು
ಓನಾಕ, ನೀನು ಇವಾಗ ದೊಡ್ಡ ಕಾಮಿಡಿ ಮಾಡಿದ್ಯಾ, ಅದನ್ನೇ ನಾವು ಕಾಮಿಡಿಯಾಗಿ ತೊಗೊತಿದ್ದೇವೆ, ಸೀರಿಯಸ್ ಆಗಂತೂ ತೊಗೊತಿಲ್ಲ. ಸರಿ ಅಕ್ಕ, ಇವಾಗ ನಿನಗೆ ಕಂಪ್ಲೇಂಟ್ ಕೊಟ್ಟಿದ್ಯಲ್ವ, ಏನು ಮಾಡ್ಬೇಕು ನಿಂಗೆ ಈಗ ಅದನ್ನ ಹೇಳಿ ಸಾಕು ನಮಗೀಗ.
ಸರಿಯಾದ ಪ್ರಶ್ನೆ ಕೇಳಿದ್ರು. ಏನ್ ಆಗ್ಬೇಕು ಅಂದ್ರೆ ನಮ್ನೇನ್ ತಗೊಂಡೋಗಿ ಗಿಲ್ಲಿನೋಗಿ ಹೊರಗಡೆ ಕರ್ಸ್ಬಿಡಿ, ಇಲ್ಲ ಅಂದ್ರೆ ಜೈಲ್ಗೆ ಹಾಕ್ಬಿಡಿ, ಆ ತರ ಯಾವ್ದೇ ದುರುದ್ದೇಶ ಇಲ್ಲ.
ಸರಿ ಅಕ್ಕ, ಮತ್ತೆ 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 ಇನ್ನೇನಕ್ಕೆ ಯಮನ್ಗೆ ಗಿಲ್ಲಿನ ಆಟ ನಿಲ್ಲಿಸ್ಬಿಡಿ, ಗಿಲ್ಲಿನ ಹೊರಗಡೆ ಕಳಿಸ್ಬಿಡಿ, ಆ ಥರ ದುರುದ್ದೇಶ ಇನ್ನೇನು ಇಲ್ವಂತೆ, ಇನ್ನೇನಕ್ಕೂ ಯಮನ್ ಕೇಸ್ ಹಾಕಿರೋದು?
ಬಿಗ್ ಬಾಸ್ ನಿಮ್ಗೆ ಒಂದ್ ಅಡ್ವೈಸ್ ಮಾಡ್ಲಿ ಹೆಣ್ಮಕ್
Okay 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 Bigg Boss team ಅವರು ಗಿಲ್ಲಿಗೆ ಅಡ್ವೈಸ್ ಮಾಡಬೇಕಂತೆ. I mean ವಾರ್ನ್ ಮಾಡಬೇಕಂತೆ, ಹೆಣ್ಮಕ್ಳನ್ನ ನೀನು ರೇಗಿಸ್ಬೇಡಪ್ಪ, ಅವರೆಷ್ಟೇ ಬಂದು ಮೈ ಮೇಲೆ ಬಿದ್ದರು, ಅವರೆಷ್ಟೇ ರೀತಿ ಕೆಟ್ಟದಾಗ ಮಾತಾಡಿದ್ರು, ನೀನು ಎಷ್ಟೇ ಟಾಂಟ್ ಮಾಡಿದ್ರು ಸೈಲೆಂಟಾಗಿ ಬುದ್ಧಂತರ ಕೈ ಕಟ್ಕೊಂಡು ಆರಾಮಾಗಿರು ಅನ್ನೋ ರೀತಿ ಅಡ್ವೈಸ್ ಮಾಡ್ಬೇಕಂತೆ. ಆ ಒಂದು ಅಪೇಕ್ಷೆಯಿಂದ ಕೇಳ್ತಿದ್ದಾರೆ ಪಾಪ ಇವರು.
ಬಗ್ಗೆ ಅಲ್ಲಿ ಸೆಕ್ಯೂರಿಟಿ ಬೇಕು ಪ್ರತಿ ಒಬ್ರು. ನೋಡಿ ಎಕ್ಸಾಂಪಲ್, ನಾನು ಯಾರ್ ಪರ
ಅಕ್ಕನ ಎಕ್ಸಾಂಪಲ್ ಕೂಡ ಕೊಡ್ತಿದ್ದಾರೆ, ಕೇಳೋಣ.
ವಿರೋಧ ಇಲ್ಲ. ಎಕ್ಸಾಂಪಲ್ ಅಶ್ವಿನಿ ಗೌಡ ಅಂತಿದ್ದಾರೆ ಒಳಗಡೆ, ಅವ್ರನ್ನ ನೋಡಿದ್ರೆ ಅವರೆಲ್ಲ
ಅಕ್ಕ ಅಕ್ಕನು ಆ ಅಕ್ಕನ ಬಗ್ಗೆ ಮಾತಾಡ್ತಿದ್ದಾರೆ, ಈ ಅಕ್ಕ ಕುಶಲ್ ಅಕ್ಕ ಅಶ್ವಿನಿ ಅಕ್ಕನ ಬಗ್ಗೆ ಮಾತಾಡ್ತಿದ್ದಾರೆ. ಅಂದ್ರೆ ಅರ್ಥ ಮಾಡ್ಕೊಬೇಕು, ಅಕ್ಕನು ಮೋಸ್ಟ್ಲಿ ಅಶ್ವಿನಿ ಗೌಡ ಅವ್ರ ದೊಡ್ಡ ಅಭಿಮಾನಿ ಅನ್ಕೊಂತೀನಿ. ಇಲ್ಲಕ್ಕ?
ಮಾತಾಡ್ತಾ ಇದ್ರೆ ಜೋರಿದ್ರೆ ಒಂದ್ ಒಳ್ಳೆ ಬೇರೆ ಹೆಣ್ಮಕ್ಳಿಗೆ ಹೌದಪ್ಪ ಧೈರ್ಯವಾಗಿ ಮಾತಾಡ್ಬೇಕು ಅಂತ ಮನ್ಸ್ ಬರುತ್ತೆ. ಆದ್ರೆ ಗಿಲ್ಲಿ ಅವ್ರನ್ನ ತುಂಬಾ ಇದ್ರಾಗ್ ಮಾಡ್ತಾನೆ.
ಓಕೆ.
ಗಿಲ್ಲಿ ಮಾಡ್ಲಿ, ನನ್ಗೆ ಟಾಂಟ್ ಟಾಂಟ್ ಮಾಡ್ಕೊಂಡು ಇದ್ ಮಾಡೋದ್ ಮಾಡ್ಲಿ, ಏನ್ ಮೆಸೇಜ್ ಏನ್ ಕೊಡ್ತಿದ್ದಾರೆ ಹೊರ್ಗಡೆ, ಏನ್ ಮೆಸೇಜ್ ಕೊಡ್ತಿದ್ದಾರೆ ಗಿಲ್ಲಿ ಅವರು? ನಿಮ್ ಬರೀ ಟಾಂಟ್.
ಅಯ್ಯೋ ಅಕ್ಕ, ಹನ್ನೆರಡು ವರ್ಷದಿಂದ ಬಿಗ್ ಬಾಸ್ ನೋಡ್ತಿದ್ದೀರಾ. ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ ಶೋ, ಯಾವುದೇ ರೀತಿ ಒಂದು ಮೆಸೇಜ್ ಕೊಡುವಂತಹ ಒಂದು ಕಾರ್ಯಕ್ರಮ ಅಲ್ಲ, ನೀವು ಅದನ್ನು ತಿಳ್ಕೊಬೇಕು. ನನಗನ್ಸಿದೆ ಅಕ್ಕ ಅವರು ಈ ಬಕೆಟ್ ಗ್ಯಾಂಗ್ಗೆ ತುಂಬ ದೊಡ್ಡ ಅಭಿಮಾನಿ ಅನ್ಕೊತೀನಿ. ಗಿಲ್ಲಿಯವರು ಪದೇ ಪದೇ ಅವ್ರನ್ನ ರೇಗಿಸ್ತಿರೋದ್ರಿಂದ ಇವ್ರಿಗೆಲ್ಲ ಉರ್ಕೊಂಡ್ಬಿಟ್ಟಿದೆ. ಒಂದು ಕೇಸ್ ಹಾಕಿದ್ದಾರೆ, ಕೇಸ್ ತಗೊಂಡಿದ್ದಾರಲ್ಲ ಮಹಿಳಾ ಆಯೋಗದವರು, ಕಂಪ್ಲೇಂಟ್ ರಿಸೀವ್ ಮಾಡ್ಕೊಂಡಿರೋರು, ಅವ್ರು ಕೂಡ ಒಂದು ದೊಡ್ಡ ಮನಸ್ಸು ಆ್ಯಕ್ಚುಲಿ. ಅದನ್ನು ರಾಮನಗರ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿದಾರಂತೆ. ಎನಿವೇ ಅಕ್ಕನಿಗೆ ಒಳ್ಳೇದಾಗಲಿ. ಅಕ್ಕನ ನಾನು ಹೇಳ್ದಂಗೆ ರಿಷಿ ಅವರ ಬಟ್ಟೆಗಳು ಎತ್ಕೊಂಡೋಗಿ ವಾಶ್ರೂಮಲ್ಲಿ ಹಾಕಿದ ತಕ್ಷಣ ಟಿ ವಿ ಆಫ್ ಮಾಡಿಬಿಟ್ಟು ಸುಮ್ಮನೆ ಮಲ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಅಲ್ಲಿಂದ ಇಲ್ಲಿವರೆಗೂ ರ್ಯಾಲಿ ಮಾಡ್ಕೊಂಡೇ ಇದ್ಬಿಟ್ಟಿದ್ದಾರೆ. ನಿನ್ನೆ ಒಂದು ಎಪಿಸೋಡ್ ನೋಡಿದಿದ್ರೆ, ಇವತ್ತು ಬೆಳಗ್ಗೆ ಬಿಟ್ಟಿರುವಂಥ ಒಂದು ಪ್ರೋಮೋಗಳು ನೋಡಿದಿದ್ರೆ ಮೋಸ್ಟ್ಲಿ ಗೊತ್ತಾಗ್ದಿತ್ತೇನೋ. ಹ್ಞೂ ಏನು ಮಾಡೋಕ್ಕಾಗಲ್ಲ ಪಾಪ. ಅಲ್ಲ, ನಮ್ಮ ರಾಜ್ಯದಲ್ಲಾಗಿರ್ಬೋದು, ನಮ್ಮ ದೇಶದಲ್ಲಾಗಿರ್ಬೋದು ಎಷ್ಟೋ ವಿಷಯಗಳು ನಡೀತಿದೆ. ಈ ಥರ ಒಂದು ವಿಚಾರನ ಎತ್ಕೊಂಡು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋ ಒಂದು ಧೈರ್ಯ ಮೆಚ್ಚಲೇಬೇಕು ಆ್ಯಕ್ಚುಲಿ. ಇಂಥ ಒಂದು ಧೈರ್ಯನ ಬೇರೆ ವಿಚಾರಗಳಿಗೂ ಕೂಡ ಯೂಸ್ ಮಾಡ್ಕೊಂಡ್ಬಿಟ್ರೆ, ಬಳಕೆ ಮಾಡ್ಕೊಂಡ್ಬಿಟ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅಕ್ಕನಿಗೆ ಹೇಳ್ಬೇಕು, ಕುಶಲಕ್ಕನವರೇ ನೀವು ತುಂಬ ಚೆನ್ನಾಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಅದ್ಭುತವಾದ ಪಾಯಿಂಟ್ ಆ್ಯಕ್ಚುಲಿ. ಈ ರೀತಿ ಒಂದು ಕಂಪ್ಲೇಂಟ್ ನಾನು ಎಲ್ಲೂ ಕೇಳಿರಲಿಲ್ಲ, ನೋಡಿರಲಿಲ್ಲ. ಅದ್ಭುತವಾದಂತಹ ಒಂದು ನಿಮ್ಮ ನಿಮ್ಮ ಹೆಣ್ಮಕ್ಳ ಮೇಲೆ ನಿಮಗಿರುವಂತಹ ಒಂದು ಅನುಕರಣೆ ಆಗಿರ್ಬೋದು, ಕಂಪನ ಆಗಿರ್ಬೋದು, ಕರುಣೆ ಆಗಿರ್ಬೋದು, ಮೆಚ್ಚಲೇಬೇಕಾಗಿದ್ದು ತುಂಬ ತಪ್ಪಾಗ್ಬಿಟ್ಟಿದೆ. ಸೊ ನೆಕ್ಸ್ಟ್ ಟೈಮು ಗಿಲ್ಲಿಯವರು ಅದೇ ರೀತಿ ಆ ರೀತಿ ಮಾಡದಿರೋ ಥರ ನೋಡ್ಕೊತಾರೆ. ದಯವಿಟ್ಟು ಕಂಪ್ಲೇಂಟ್ನ ರಿವರ್ಸ್ ತೊಗೊಂಬಿಡಿ. ಯಾಕಂತ ಹೇಳಿದ್ರೆ ಗೊತ್ತಿದ್ರು ಗೊತ್ತಿತ್ತು ತಪ್ಪು ಮಾಡಿಬಿಟ್ಟಿದ್ದಾನೆ, ಈ ಒಂದ್ಸಲ ಕ್ಷಮಿಸ್ಬಿಡಿ. ನೆಕ್ಸ್ಟ್ ಯಾವುದೇ ರೀತಿ ಹೆಣ್ಮಕ್ಳು ಬಟ್ಟೆ ಮುಟ್ಬೇಡಪ್ಪ, ಸೊ ಅವ್ರು ಯಾವುದೇ ರೀತಿ ನಿಂಗೆ ಟಾಂಟ್ ಮಾಡೋದು, ಅವ್ರು ಯಾವುದೇ ರೀತಿ ನಿಂಗೆ ಮಾತಾಡಿದ್ರು ಆರಾಮಾಗಿ ನೀನು ಸೈಲೆಂಟಾಗಿ ಇದ್ಬಿಡು ಅಂತ ನಾವು ಒಂದು ಲೆಟರ್ ಮೂಲಕ ಅವ್ರಿಗೆ ತಿಳಿಸ್ಕೊಡ್ತೀವಿ. ಏನಿವೆ ಅಕ್ಕನಿಗೆ ಒಳ್ಳೇದಾಗಲಿ. ಸೊ ಇದು ಇವತ್ತಿನ ವಿಚಾರ, ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ ಅಕ್ಕನ ಬಗ್ಗೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.